ನವೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅಣ್ಣ, ಇವತ್ತು K N N ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನು ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ ಮಾಲು ನೂರಿಂದ ನೂರೈವತ್ತಾಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರೈವತ್ತರಿಂದ ಮುನ್ನೂರ ಎಪ್ಪತ್ತು ಎಂಬತ್ತು ರೂಪಾಯಿ ಆಗಿದೆ. ಟಾಪ್ ಆನ್ ಟಾಪ್ ಮುನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಸೀಡ್ ಬಂದ್ಬಿಟ್ಟು ನೂರು ನೂರೈವತ್ತು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಇನ್ನೂರೈವತ್ತರಿಂದ ಮುನ್ನೂರ ಇಪ್ಪತ್ತು ಮೂವತ್ತು ಫೈನ್ ಕ್ವಾಲಿಟಿ ಆಗಿದೆ. ಫೈನ್ ಅಂದ್ರೆ ದಪ್ಪ ಇರೋದು, ಕಲರ್ ಇರೋದು, ಸ್ವಲ್ಪ ಪೊಸಿಷನ್ ಡಿಮ್ಯಾಂಡ್ ಇದೆ. ಪೊಸಿಷನ್ ಇದೇ ತರ ಮುಂದುವರಿಯುತ್ತೆ. ಮತ್ತೆ ಏನು ಎ ಪಿ ಎಂ ಸಿಗ ಜಾಗ ಅಂತ ಇಲ್ಲಿ ಏನು ವಕ್ಕಲೇರಿ ಹೋಬ್ಳಿ, ಕಲ್ಲಂಡೂರು ಮತ್ತೆ ಒಂದ್ ಎರಡ್ ಮೂರು ಹಳ್ಳಿಗಳಲ್ಲಿ ಜಾಗನ ಗುರುತಿಸಿದ್ದಾರೆ. ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಗುರುತಿಸಿ ಇಷ್ಟು ಎಕರೆ ಜಮೀನಿದೆ ಅಂತ ಸರ್ಕಾರಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಸರ್ಕಾರದಲ್ಲಿ ಶೀಘ್ರದಲ್ಲೇ ಏನು ಈ ಲೋಕಲ್ ಎಂ ಎಲ್ ಎಗಳಾಗ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ಬೋದು, ಮತ್ತೆ ಕೃಷಿ ಸಚಿವರು ಕೋಲಾರದವರೇ ಆಗಿರೋದ್ರಿಂದ ಈ ವಿಷಯನ ಗಮನದಲ್ಲಿ ಇಟ್ಕೊಂಡು ಸುಮಾರು ಲಕ್ಷಾಂತರ ಜನ ಬದುಕಂತ ಜಾಗ ಏನೇನೋ ಮಾಡ್ತೀರಿ ಅದೆಲ್ಲ ಯಾವ್ದನ್ನು ರೈತರಿಗೆ ಅನ್ವಯಿಸೋದಿಲ್ಲ. ಇದೊಂದು A P M C market ಮಾತ್ರ ಚಾಲೆಂಜ್ ಇಶ್ಯೂ ತಗೊಂಡು ಶೀಘ್ರದಲ್ಲೇ ಎಷ್ಟು ಜಲ್ದಿ ನೀವು ಎ ಪಿ ಎಂ ಸಿಗೆ ಹಸ್ತಾಂತರ ಮಾಡ್ತೀರೋ ನೆಕ್ಸ್ಟ್ ಸೀಸನ್ ಅಷ್ಟೊತ್ತಿಗೆ ಎ ಪಿ ಎಂ ಸಿಗೆ ಅನುಕೂಲ ಮಾಡ್ಕೊಡ್ತಾರೆ. ಸೀಸನ್ಗೆ ಸೀಸನ್ ತುಂಬಾ ತೊಂದರೆ ಇದೆ. ಈಗ ಏನಾಗ್ತಾ ಇದೆ, ರೈತರು ತರ್ತಕ್ಕಂಥ ಮಾಲು ಬಿಸಿಲಲ್ಲಿ ಒಣಗೋದು, ಮಳೆಯಲ್ಲಿ ನೆನೆಯೋದ್ರಿಂದ ಸ್ವಲ್ಪ ಏರುಪೇರು ಆಗ್ತಾ ಇದೆ. ನಾವ್ ಏನಾದ್ರೂ ಹೈಟೆಕ್ ಮಾರ್ಕೆಟ್ ಮಾಡಿದ್ದೆ ಆದ್ರೆ ಎಲ್ಲಾ ಹೊರಗಡೆ ಎಲ್ಲಾ ದೇಶಗಳಿಗೂ ಮಾಲ್ ಹೋಗುತ್ತೆ, ಎಲ್ಲಾ ದೇಶಗಳವರು ಬರ್ತಾರೆ, ಮಾಲು ಒಳ್ಳೆ ಕ್ವಾಲಿಟಿ ಇರ್ತೈತೆ, ಹೋಗಿ ಅಲ್ಲಿ ಮಾಲ್ ಮಾರಾಟ ಆದ್ರೆ ಅವರು ನಮ್ಗೆ ಅನುಕೂಲವಾಗತ್ತೆ. ಹಾಗಾಗಿ ಎಲ್ಲಾ ಏನು ಲೋಕಲ್ ಎಂ ಎಲ್ ಎಸ್ ಇದ್ರೆ, ಎಂ ಎಲ್ ಸಿಗಳಿದ್ರೆ ಎಲ್ಲಾರ ಸಹಕಾರದಿಂದ ಎ ಪಿ ಎಂ ಸಿ ಜಾಗನ ಹಸ್ತಾಂತರ ಮಾಡ್ಬೇಕಾಗಿ ನಾನು ಈ ಮುಖೇನ ಕೇಳ್ಕೊಂತಾ ಇದ್ದೀನಿ. ಈ ವಿಡಿಯೋನ ಎಲ್ಲಾ ರೈತ ಬಾಂಧವರು, ಎಲ್ಲಾ ಮಿನಿಸ್ಟ್ರಿಗಳಿಗೂ ವರ್ಗಾವಣೆ ಆಗೋವರೆಗೂ ಇದನ್ನ ಶೇರ್ ಮಾಡಿ ಅಂತ ಈ ಮುಖೇನ ಕೇಳ್ಕೊಂತಾ ಇದ್ದೀನಿ. ಇದರಿಂದ ತುಂಬಾ ರೈತರಿಗೆ ಅನುಕೂಲ ಆಗುತ್ತೆ. ರೈತರಿಗೆ ಅನುಕೂಲ ಆಗೋದ್ರ ಜೊತೆಗೆ ವ್ಯಾಪಾರಸ್ಥರು ಒಳ್ಳೆ ಬೆಲೆ ಕೊಡುವಂತ ಇದು ಇರ್ತೈತೆ. ಹಂಗಾಗಿ ಎಲ್ಲಾ ರೈತರು ಈ ಕೂಡಲೇ ಹೆಚ್ಚಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತೀವಿ.